ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಮಸಾಲೆ ದೋಸೆ ಮತ್ತು ಅದಕ್ಕೆ ಹಚ್ಚುವಂಥ ಕೆಂಪು ಚಟ್ನಿ ರೆಸಿಪಿನ ತೋರಿಸ್ಲಿಕತ್ತೀನಿ. ಮಸಾಲೆ ದೋಸೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ನಾವು ಹೋಟೆಲ್ಗೆ ಹೋದ್ಕೊಳ್ಳೆ ಫಸ್ಟ್ ಆರ್ಡ್ರ್ ಮಾಡೋದು ಮಸಾಲೆ ದೋಸೆ. ಅಂಥದನ್ನು ನಾವು ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಆರೋಗ್ಯನೂ ಇರ್ತದೆ ಮತ್ತು ಭಾಳ ರುಚಿನೂ ಇರ್ತಾವೆ. ಮಾಡೋದು ಅಗದಿ ಸರಳದ. ಇದೇನದ ಕೆಂಪು ಚಟ್ನಿ ಮಸಾಲೆ ದೋಸೆ ಹಿಂಗೆ ಮಾಡ್ಕೊಂಡು ಮನ್ಯಾಗ ತಿನ್ನೋದ್ರಿಂದ ಮಕ್ಕಳಿಗೂ ಇಷ್ಟ ಆಗ್ತದೆ, ದೊಡ್ಡವ್ರಿಗೂ ಇಷ್ಟ ಆಗ್ತದೆ. ನೀವು ಈ ಹಿಟ್ಟು ಒಮ್ಮೆ ಮಾಡಿಟ್ಕೊಂಡು ಫ್ರಿಜ್ನೊಳಗೆ ಇಟ್ಕೊಂಡ್ರೆ ಒಮ್ಮೆ ದೋಸೆ ಮಾಡ್ಕೋಬೋದು, ಉತ್ತಪ್ಪ ಮಾಡ್ಕೋಬೋದು, ಪಡ್ಡು ಮಾಡ್ಕೋಬೋದು. ಅಷ್ಟೊಂದು ರುಚಿ ಆಗ್ತವೆ ಇವು ದೋಸೆ. ಮಾಡೋದು ಅಗ್ರಿ ಸರಳದ. ಇದಕ್ಕೆ ಹೆಂಗೆ ಮಾಡಿದೆ, ಏನೇನು ಸಾಮಾನು ಹಾಕೀನಿ ಎಂಬುದನ್ನು ಈ ವಿಡಿಯೋ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ ಈಗ. ಇದು ನೋಡ್ರಿ, ಅರ್ಧ ವಾಟ್ಗ ನಾ ಇಲ್ಲೇ ಉದ್ದಿನ ಬ್ಯಾಳಿ ತೊಗೊಂಡಿನಿ, ಅಂದ್ರೆ ಉದ್ದಿನ ಕಾಳು. 1 ಚಮಚದಷ್ಟು ತೊಗರಿಬೇಳೆ ಹಾಕ್ಲಿಕತ್ತೀನಿ. 1 ಚಮಚ ಕಡಲೆಬೇಳೆ ಹಾಕೊಳಕತ್ತೀನಿ. ಅರ್ಧ ಚಮಚ ಮೆಂತ್ಯ ಹಾಕೋಣ. ಈಗ ಇವನೇನದ ಎಲ್ಲ ನಾನು ಈ ಪಾತ್ರೆಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಯಾವ ವಾಟ್ಗದ್ಲೆ ಉದ್ದಿನ ಬೇಳೆನೆಲ್ಲ ತೊಗೊಂಡಿದ್ದಿಲ್ಲ, ಅದೇ ವಾಟ್ಗದ್ಲೆ 2 ವಾಟ್ಗ ನಾನು ರೇಷನ್ ಅಕ್ಕಿ ಹಾಕೊಳಕತ್ತೀನಿ. ಒಂದು, ಇದು ನೋಡ್ರಿ ಎರಡನೇದು. 2 ವಾಟ್ಗ ಇಲ್ಲೇ ರೇಷನ್ ಅಕ್ಕಿ ಹಾಕ್ಕೊಂಡೆ ನಾನು. ಈಗ ಇವನ್ನೆಲ್ಲ ಏನದ ಸ್ವಚ್ಛಗೆ ತೊಳ್ಕೊಂಬರೋಣ 2-3 ಸಲ. ಇದು ಅಕ್ಕಿ ಬ್ಯಾಳೆ ಏನದ ಎಲ್ಲ 3-4 ಸಲ ತೊಳೆದು ಹಿಂಗೆ ನೀರು ಹಾಕಿಟ್ಟಿನಿ ನೋಡ್ರಿ. ಇದೇನದ ಮ್ಯಾಲೆ ಮುಚ್ಚಿ 5ರಿಂದ 6 ತಾಸು ಏನದ ನೆನಿಲಿಕ್ಕೆ ಬಿಡೋಣಂತ. ಇದು ನೋಡ್ರಿ, ಯಾವ ವಾಟ್ಗದ್ಲೆ ಅಕ್ಕಿ ತೊಗೊಂಡಿದ್ದೆ ಅದ್ರ ಕಾಲು ವಾಟ್ಗದಷ್ಟು, ಕಾಲು ಭಾಗದಷ್ಟು ನಾನು ಅವಲಕ್ಕಿ ತೊಗೊಂಡಿನಿ. ಯಾವುದನ್ನ ಅವಲಕ್ಕಿ ತೊಗೋಬೋದು, ನಾ ಇಲ್ಲಿ ಮೀಡಿಯಮ್ ತೊಗೊಂಡಿನಿ. ಈಗ ಇವನ್ನೇನದ ತೊಳ್ಕೊಂಬರೋಣ. ಅವಲಕ್ಕಿನ ತೊಳ್ಕೊಂಬಂದು ಇದನ್ನೇನದ ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ ಹಿಟ್ಟು, ನಾ ರಾತ್ರಿ ಎಲ್ಲ ಅಕ್ಕಿ ಅವಲಕ್ಕಿ ಎಲ್ಲ ಏನೋ ರುಬ್ಬಿಟ್ಕೊಂಡಿದ್ನೆಲ್ಲ, ಬೆಳಗಿನವರೆಗೂ ಇದನ್ನ ನೆನಿಲಿಕ್ಕೆ ಬಿಟ್ಟಿದ್ದೆ. ಈಗ ಬೆಳಿಗ್ಗೆ ಎಷ್ಟು ಚಂದ ಉಬ್ಬ್ಯದ. ಈಗ ಬ್ಯಾಸಿಗೆ ಆಗಿರೋದ್ರಿಂದ ಜಲ್ದಿ ಹುಳಿ ಬರ್ತದೆ ಮತ್ತು ಜಲ್ದಿ ಉಕ್ಕು ಬರ್ತದೆ. ಹಿಂಗಾಗಿ ನಾವೇನದ ಅಕ್ಕಿನ ಲೇಟಾಗಿ ನೆನೆ ಹಾಕ್ಕೊಂಡ್ರೆ ಅಷ್ಟೊಂದು ಹಿಟ್ಟು ಏನದ ಹುಳಿ ಬರಂಗಿಲ್ಲ. ಅಂದ್ರೆ 1 ಗಂಟೆ 2 ಗಂಟೆ ಸುಮಾರು ನೆನೆ ಹಾಕ್ಕೊಂಡ್ರೆ ಅಷ್ಟೊಂದು ಹಿಟ್ಟು ಹುಳಿ ಬರಂಗಿಲ್ಲ. ಇದು ಎಷ್ಟು ಚಂದ ಉಬ್ಬಿ ಬಂದದ ನೋಡ್ರಿ. ಈಗ ನಾ ಇದನ್ನೆಲ್ಲ ಕೈಯಾಡ್ಸಿನದ ಒಂದು ಪಾತಲಿಗೆ ತೊಗೊಳಕತ್ತೀನಿ. ಸ್ವಲ್ಪ 1 ಚಮಚದಷ್ಟು ಸಕ್ಕರೆ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ. ಕರೆಕ್ಟ್ ಅದ ಹದ ಸ್ವಲ್ಪ ಇನ್ನೊಂದು 2 ಕಾಳು ನೀರು ಹಾಕ್ಕೊಂಡು ಕೈ ಆಡ್ಸ್ಕೊಂಡು ಈಗ ನೋಡಿರಿ, ಇಷ್ಟಿದ್ರೆ ಕರೆಕ್ಟ್ ಆಗ್ತದೆ. ಈಗ ಇದು ಹಿಟ್ಟು ದೋಸೆ ಮಾಡ್ಲಿಕ್ಕೆ ರೆಡಿ ಆಗ್ಯದ ನೋಡ್ರಿ, ಕರೆಕ್ಟ್ ಹದ ಅದ. ಮತ್ತು ಈಗ ಇದನ್ನು ಮುಚ್ಚಿಟ್ಟು ಏನದ ನಾವು ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಒಂದು ಬುಟ್ಟಿ ತೊಗೊಂಡಿನಿ. ಇದಕ್ಕೇನದ 8ರಿಂದ 10 ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನಾನು. ಈಗ ಇದಕ್ಕೇನದ ಬಿಸಿನೀರು ಹಾಕೋಣ. ಈಗ ಇದಕ್ಕೆ ಬಿಸಿನೀರು ಹಾಕೋಣ. ಒಂದು 10ರಿಂದ 15 ನಿಮಿಷ ಏನದ ಇವನ್ನ ನೆನೆಲಿಕ್ಕೆ ಬಿಡೋಣ.
ಇದಕ್ಕೆ ನಾನು 4ರಿಂದ 5 ಎಸಳು ಬೆಳ್ಳುಳ್ಳಿ ಹಾಕೊಳ್ತೀನಿ. ಮ್ಯಾಲೆ ಮುಚ್ಚಿ ಏನದ ಇದನ್ನು ನೆನೆಲಿಕ್ಕೆ ಬಿಡೋಣ. ಇದು ನೋಡ್ರಿ, ಎಲ್ಲ ನೆಂದಾವು. ಈಗ ಇವನೇನದ ಮಿಕ್ಸರ್ ಜಾರಿಗೆ ಹಾಕೋಣ. ಇಲ್ಲಿ ಜಾರಿಗೆ ಏನದ ಇವು ನೆಂದದ ಮೆಣಸಿನ್ಕಾಯಿನ ಹಾಕೋಣ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ನೆನೆಸಿಟ್ಟಿರ್ತೀವಲ್ಲ, ಇದಕ್ಕೆ ಹಾಕೋಣ. ಒಂದು 10ರಿಂದ 15 ನಿಮಿಷ ನೆನೆಸಿದ್ರೆ ಸಾಕಾಗ್ತದೆ. ಅರ್ಧ ಚಮಚ ಜೀರಿಗೆ ಹಾಕೊಳ್ಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದೆರಡು ಎಸಳು ಕರಿಬೇವು, ಒಂದು ಸಣ್ಣ ತುಂಡಷ್ಟು ಬೆಲ್ಲ ಹಾಕೋಣ. ಇಲ್ಲ ಒಂದು ಟೊಮೆಟೊನ ತೊಳೆದಿಟ್ಕೊಂಡು ಈಗ ಇದನ್ನು ಹೆಚ್ಚು ಹಾಕೋಣ ಇದಕ್ಕೆ. ಇಲ್ಲೇನದ ಹೆಚ್ಚಿದ ಟೊಮೆಟೊ ಏನದ ಇಲ್ಲೇ ಜಾರಿಗೆ ಹಾಕೊಳಕತ್ತೀನಿ. ಈಗ ಇದನ್ನೇನದ ರುಬ್ಕೊಂಬರೋಣ. ಸಣ್ಣಗೆ ರುಬ್ಕೋಬೇಕು ಇದನ್ನು. ನೀರೇನು ಹಾಕೊಳ್ಳೋದು ಬೇಡ, ಮೊದಲು ಹಂಗೆ ಸಣ್ಣಗೆ ರುಬ್ಕೋಬೇಕು. ಅತಿ ಸಣ್ಣ ಆಗ್ಲಿದ್ರೆ ಒಂದೆರಡು ಹನಿ ಹಾಕ್ಕೊಂಡು ರುಬ್ಕೋಬೇಕಾಗ್ತದೆ. ಯಾಕಂದ್ರೆ ಟೊಮೆಟೊ ಒಳಗೆ ನೀರು ಇರ್ತದೆ ಮತ್ತು ಇದನ್ನು ನೆನೆಸಿರ್ತೀವಿ, ಹಿಂಗಾಗಿ ನೀರು ಹಾಕೊಳ್ಳೋದು ಏನು ಬೇಡ ಇದಕ್ಕೆ, ಹಂಗೆ ರುಬ್ಕೊಳ್ಳೋಣ. ಇದು ನೋಡಿರಿ, ರುಬ್ಕೊಂಬಂದೇನಿ. ಹಿಂಗೆ ಸಣ್ಣ ಆಗ್ಬೇಕು. ನಾನು ನೀರು ಒಟ್ಟು ಹಾಕಿಲ್ಲ, ಯಾಕಂದ್ರೆ ಟೊಮೆಟೊದೊಳಗೆ ನೀರು ಇರ್ತದೆ ಮತ್ತು ಮೆಣಸಿನ್ಕಾಯಿ ನೆನೆಸಿರ್ತೀವಿ, ಹಿಂಗಾಗಿ ನೀರೇನು ಬೇಡ, ಇದು ಇಷ್ಟು ಕರೆಕ್ಟ್ ಆಗ್ತದೆ. ನೋಡಿರಿ ಹಿಂಗಾಗ್ಯದ. ಇದನ್ನೇನದ ಈಗ ಒಂದು ಬೌಲಿಗೆ ತಕ್ಕೋಣ. ಇಲ್ಲೇನದ ಹಂಚು ಕಾಯ್ಲಿಕ್ಕೆ ಇಟ್ಟೇನಿ, ಹಂಚು ಕಾದದ. ಈಗ ಹಿಟ್ಟು ಹಾಕೊಂಡು ಏನದ ಒಂದೇ ಡೈರೆಕ್ಷನ್ ಮೇಲೆ, ಅಂದರೆ ಬಲಕ್ಕೆ ಅಥವಾ ಎಡಕ್ಕೆ ಹಿಂಗೆ ತಿಕ್ಕೋಬೇಕಾಗ್ತದೆ ದೋಸೆನ. ನೋಡಿರಿ, ಹಿಂಗೆ ಒಂದೇ ಕಡೆ ತಿಕ್ಕೊಂಡ್ರೆ ಏನಂದ್ರೆ ರೌಂಡಾಗಿ ಕರೆಕ್ಟಾಗಿ ಬರ್ತದೆ. ಮತ್ತು ಸ್ವಲ್ಪ ಮ್ಯಾಲೆ ಒಂಚೂರು ಬೆಂದಂಗೆ ಆದಮೇಲೆ ಇದಕ್ಕೆ ಎಣ್ಣೆ ಹಾಕ್ಕೊಂಡ್ರೆ ಚಲೋ ಆಗ್ತದೆ. ಎಣ್ಣೆ ಅಥವಾ ತುಪ್ಪ, ಇಲ್ಲ ನೀವು ಬೆಣ್ಣೆ ಇದ್ರ ಸತ್ಯಕ್ಕೆ ಅದನ್ನು ಹಾಕ್ಕೋಬೋದು. ಈಗಿಲ್ಲ ನಾನು ಇದಕ್ಕೇನದ ಎಣ್ಣೆ ಹಾಕ್ಕೊಳಕತ್ತೆ ನೋಡಿರಿ. ಮತ್ತು ಒಂದೊಂದು ಉರಿ ಸಣ್ಣ ಇರ್ತಾವೆ ನೋಡಿರಿ, ನಡು ಅಷ್ಟೇ ಬೇಯ್ತದೆ. ಹಿಂಗಾಗಿ ಸ್ವಲ್ಪ ಏನದ ಹಂಚು ಆ ಕಡೆ ಈ ಕಡೆ ಸರಿಸಾಡಿ ಬೇಯಿಸಿದ್ರೆ ಚಲೋತ್ನಂಗೆ ಎಲ್ಲ ಕಡೆ ಏನದ ಬೇಯ್ತದೆ. ಈಗ ದೋಸೆ ಎಲ್ಲ ಕಡೆ ಕೆಂಪಾದಮೇಲೆ ಇಲ್ಲಿನ ನಾವು ಚಟ್ನಿ ಮಾಡ್ಕೊಂಡಿರ್ತೀವಲ್ಲ, ಆ ಚಟ್ನಿ ಮಾಡಿಕೊಂಡು ಎಲ್ಲ ಕಡೆ ಸವರಿದ್ರೆ ಹಿಂಗೆ ಚಲೋ ಆಗ್ತದೆ ನೋಡಿರಿ. ನಿಮ್ಗೆ ಸೇಮ್ ಹೋಟೆಲ್ನಂಥದ್ದು ಒಂದು ಮಸಾಲೆ ದೋಸೆ ರೆಡಿ ಆಗ್ತದೆ ಮನೆಯೊಳಗೆ. ಅಗದಿ ಈಜಿಯಾಗಿ ಮಾಡ್ಕೊಬೋದು ಮತ್ತು ತಿನ್ಲಿಕ್ಕೆ ಅಷ್ಟೇ ರುಚಿ ಇರ್ತದೆ. ಈ ಚಟ್ನಿ ಏನದ ಇಡ್ಲಿ ಜೊತೆ ಸತೇಕ ಭಾಳ ರುಚಿ ಆಗ್ತದೆ ಮತ್ತು ಮಾಡೋದು ಅಗದಿ ಸರಳದ.
ನೋಡಿದ್ರಲ್ಲ, ಮನೆಯೊಳಗೆ ಈಸಿಯಾಗಿ ಮಸಾಲೆ ದೋಸೆ ಮತ್ತು ಅದಕ್ಕೆ ಹಚ್ಚುವಂಥ ಕೆಂಪು ಚಟ್ನಿನ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ನೀವು ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತ ಹಿಂಗೆ ಮನೆಯೊಳಗೆ ಮಾಡ್ಕೊಂಡು ತಿಂದ್ರೆ ಆರೋಗ್ಯನೂ ಇರ್ತದೆ ಮತ್ತು ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ, ಎಲ್ಲರಿಗೂ ಇಷ್ಟ ಆಗ್ತದೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.